ಅವ್ರು ಸಖತ್ ಆಕ್ಟಿವ್ ಆಕ್ಟಿವ್ ಆಗಿದಾರಂತೆ. ಆ ಅಂದ್ರೆ ಒಬ್ಬ ವ್ಯಕ್ತಿ ಶಬರಿಮಲೆ ಪಾದಯಾತ್ರೆ ಮಾಡ್ಕೊಂಡು ಅಂದ್ಬಿಟ್ಟು ಅಷ್ಟು ದೂರ ಹೋಗ್ತೀನಿ ಅಂತ ಅನ್ಕೊಳ್ಳೋದಂದ್ರೆ ಇದೆಯಲ್ಲ, ಮೈಂಡ್ ಸೆಟ್ ನೋಡಿ. ಅಣ್ಣ, ಏನ್ ಅನ್ಸುತ್ತೆ ನಿಮ್ಗೆ ಅದನ್ನ ನೋಡಿ?
ಪಾಸ್ ನೋಡು.
ತರ ಇದೆ ನೀರು, ಒಳ್ಳೆ ಏನೋ. ಅಣ್ಣ ಬನ್ನಿ ನೋಡಿ, ಇವರೊಬ್ರು ಇಂಜಿನ್ ಆಯಿಲ್ ಇಂಜಿನ್ ಆಯಿಲ್ ನ ಬಾಯಿಗೆ ಹಾಕೊಂಡಿದ್ದೀರಾ? ಒಂದು ಜಸ್ಟ್ ಒಂದು ಬೈಟರ್ ಟೆಸ್ಟ್ ಮಾಡ್ಕೊಂಡಿದ್ದೀರಾ? ಇಲ್ಲ ಇವರು
ಅಣ್ಣ, ಇವತ್ತು ನೈಟೇ ವಿಡಿಯೋ ಇದು.
ಸರ್ ಈ ಜ್ಯೂಸು, ಆಲ್ಕೋಹಾಲು, ಏನೋ ಈ ಸಾರಾಯಿ, ವಿಸ್ಕಿ.
ನೈಟೇ ಬಂದ್ಬಿಡುತ್ತೆ.
ನಾನು ಆಗ್ಲೇ ಕೂಡ ಒಂದ್ಸಲ ಚೆಕ್ ಮಾಡೋಣ ಅಂತ ಬಾಟ್ಲು ಕೂಡ ಇಸ್ಕೊಂಡಿದ್ದೆ. ಬಟ್ ಅದು ನಿಜವಾಗ್ಲೂ ಅದು ವೇಸ್ಟ್ ಆಯಿಲ್, ಇಂಜಿನ್ ಆಯಿಲ್. ಒಂದ್ಸಲ ಸ್ವಾಮಿ ದಿವ್ಸಕ್ಕೆ ಎಂಟು ಲೀಟರ್ ಬೇಕಾ?
ಕುಡಿತಾರಂತಲ್ಲ ಅವರು.
ಅಂದ್ರೆ ಈಗ ನಿಮ್ಗೆ ಇದೇ ಇದೆಲ್ಲಿ ಸಿಗುತ್ತೆ ನಿಮ್ಗೆ ಇದು?
ಗ್ಯಾರೇಜಿಗೆ ಹೋಗ್ತೀವಿ, ಇಸ್ಕೊಂತೀನಿ.
ಈಗ ನೀವು ಪಾದಯಾತ್ರೆ ಮಾಡ್ಕೊಂಡು ಶಬರಿಮಲೆ ತನಕ ಹೋಗ್ಬೇಕು ಅಂತಿದ್ದೀರಲ್ವಾ? ಸೊ ಆ ಟೈಮಲ್ಲಿ ಬೇಕಾದ್ರೆ ಯಾರ ಹತ್ರ ಕೇಳ್ತೀರಾ?
ನಾನು ಯಾರಿಗೂ ಕೇಳೋಕ್ಕೆ ಹೋಗಲ್ಲ. ಅದಕ್ಕೆ ಎಲ್ಲಿ ಬೇಕಲ್ಲಿ ಸ್ಟಾಕ್ ಮಾಡ್ಕೊಂತೀನಿ, ಇಟ್ಕೊಂಡಿರ್ತೀನಿ ಅಷ್ಟೇ.
ಈಗ ನಿಮ್ಮ ಹತ್ರ ಸ್ಟಾಕ್ ಇದೆಯಾ?
ಸ್ಟಾಕಿಲ್ಲ, ಏನಾದ್ರು ಇದ್ದಾಗ ಗ್ಯಾರೇಜಲ್ಲಿ ಇಸ್ಕೊಂತೀನಿ ಅಷ್ಟೇ.
ಹಾ ಹಾ ಹಾ
ಬಸ್ ಚಾರ್ಜ್ ಇದೆ, ಬಸ್ಸಲ್ಲೇ ಹೋಗ್ತಿದ್ದೆ. ಏನು ಮಾಡೋದು, ಹೋಗ್ತಾ ಬರ್ತಾನೆ ಒಂದು ಸಾವಿರ ರೂಪಾಯಿ ಬಸ್ ಚಾರ್ಜ್ ಆಗೋದು. ಯಾರಿಗಂತ ಕೇಳೋಕ್ಕಾಗಲ್ಲ.
ಓ
ಏನು ಮಾಡಾಕಂಡು ಭಿಕ್ಷೆ ಬೇಡ ಕೊಡ್ಬೋದು, ಇಲ್ಲಾಂದ್ರೆ ಇಲ್ಲ ಅಷ್ಟೇ. ಅಯ್ಯಪ್ಪನ ಮೇಲೆ ಪ್ರೀತಿ ವಿಶ್ವಾಸ ಕೊಟ್ಟರೆ ಕೊಡ್ಬೋದು, ಇಲ್ಲಾಂದ್ರೆ ಇಲ್ಲ. ಅದು
ಸೊ ಇದು ಒಂದು ಚಮತ್ಕಾರಕ್ಕೆ. ಸೊ ಯಾರ್ಯಾರು ಡಾಕ್ಟರ್ಸ್ ಗಳು ಬಂದು ಹೇಳಿದಾರ, ದಯವಿಟ್ಟು ಅಪ್ಪ ಇದನ್ನೆಲ್ಲ ಕುಡಿಬೇಡ ಅಂತ ಹೇಳಿದಾರ?
ಹುಡುಗರು ಅವ್ರು ಏನು ಮಾಡೋದು ಸರ್, ಏನು ಮಾಡೋಕ್ಕಲ್ಲ.
ಅಲ್ಲ, ಹೇಳಿದಾರ ಹೇಳಿದಾರ
ಹಾಂ, ಹೇಳಿದಾರೆ ಎಲ್ಲ ಒಂದ್ಸತಿ, ಅವ್ರೇನು ಮಾಡೋಕ್ಕಲ್ಲ ಅವ್ರ ಕೈಯಲ್ಲಿ.
ಸರ್ ಏನಾದ್ರು
ಅಂಗಡಿಗೆ ಬರ್ತಾರೆ ಇವರು ಸ್ವಾಮಿಗಳು.
ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಹಲವಾರು ಸತಿ ನೋಡ್ತೀರಾ.
ಬಂದು ಒಂದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದ್ಸರಿ ಬರ್ತಾರೆ. ಬಂದು ಊಟ ಗೀಟ ತಿಂತೀರಾ ಅಂತ ಕೇಳ್ತೀವಿ, ಊಟ ಮಾಡಲ್ಲ.
ಯಾಕಪ್ಪ ಈ ತರ ಹೇಳ್ತಿದೀನಿ ಅಂದ್ರೆ, ನಾವು ನಾರ್ಮಲ್ ಆಗಿ ಕಾಫಿ
ಅದೊಂದು ಆಯಿಲ್ ಒಂದು ಕುಡ್ಕೋತೀನಿ ಅಂತಾರೆ. ಅದ್ ಬಿಟ್ರೆ ಒಂದು ಒಂದು ಕಪ್ ಟೀ ಕುಡಿತಾರೆ ಅಷ್ಟೇ.
ನೀರು ಕುಡಿತಾರೆ. ಒಬ್ಬ ಮನುಷ್ಯಂಗೆ ನೀರು.
ಕುಡಿದ್ಬಿಟ್ಟು ಅವ್ರ ಪಾಡಿಗೆ ಅವರು ಹೋಗ್ತಾರೆ ಸರ್ ಶಬರಿಮಲೆಗೆ. ಅವ್ರ ಕೈಲಾದದ್ದು ಏನೋ ಬೇಕು ಗೀಕು ಅಂತಂದ್ರೆ ಒಂದು ಹೂನಾರ ಗೀನಾರ ಕೇಳ್ತಾರೆ ಅಷ್ಟೇ, ದುಡ್ಡು ಕಾಸು ಕೇಳಲ್ಲ. ಹೂನಾರ ಒಂದು ತಗೊಟ್ಬಿಟ್ರೆ ಸಾಕು, ಹೂನಾರ ತಗೊಂಡು ಅವ್ರು ಹೊರಟ್ಬಿಡ್ತಾರೆ ಸರ್. ಬೆಟ್ಟಕ್ಕೆ ಹೋಗಿ ಸರ್ ನಮಗೆ ಅಮ್ಮಮ್ಮ ಅಂತಂದ್ರೆ ಸರ್ ಒಂದು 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 ನಾನು ಚಿಕ್ಕ ಹುಡುಗನಾಗಿದ್ದಾಗ್ಲಿಂದಲೂ ಇವ್ರು ಬರ್ತಾ ಇರ್ತಾರೆ ಅಂಗಡಿಗೆ.
ಎಷ್ಟು ವರ್ಷದಿಂದ ಪರಿಚಯ ನಿಮ್ಗೆ?
ಒಂದು ಮೂರು ತಿಂಗಳಿಗೆ ಇಲ್ಲ ನಾಲ್ಕು ತಿಂಗಳಿಗೆ ಒಂದ್ಸರಿ ವಿಸಿಟ್ ಮಾಡ್ತಾರೆ ಸರ್ ನಮ್ಮ ಅಂಗಡಿಗೆ.
ಇಲ್ಲಿ ಬಂದು ಒಂದ್ ಸ್ವಲ್ಪ ತಿದ್ದು ಅವ್ರದ್ದು ಏನಿದೆ ಅದೆಲ್ಲ ಮುಗಿಸ್ಕೊಂಡು ಹೊರಡ್ತಾರೆ ಸರ್ ಅಷ್ಟೇ.
ಏನ್ ಅನ್ಸುತ್ತೆ ಅವ್ರ ಆಯಿಲ್ ಕುಡಿಯೋದ್ರಿಂದ?
ಸರ್ ಅವ್ರು ಆಯಿಲ್ ಕುಡಿತಿದ್ರೆ ಸರ್ ನಮ್ಗೆ ಒಂಥರ ಏನೋ ಅನ್ಸುತ್ತೆ ಒಟ್ಟು ನಮಗೆ ಮೈಯೆಲ್ಲ ಒಂಥರ ಅಯ್ಯಪ್ಪ ಜುಮ್ ಅನ್ಸುತ್ತೆ, ನಿಜ ಜುಮ್ ಅನ್ಸುತ್ತೆ ನನಗಂತೂ.
ಜುಮ್ ಅನ್ಸುತ್ತೆ, ಜುಮ್ ಅನ್ಸುತ್ತೆ.
ಬೇಕಾದ್ರೆ ನಾವು ಒಂದು
ಯಾವ್ದಾದ್ರು ಕೇಳಿದೀರಾ ಅವ್ರನ್ನ, ನಾವು ಸ್ವಲ್ಪ ಟ್ರೈ ಮಾಡ್ತೀವಿ ಅಂತ?
ಅಯ್ಯಪ್ಪ ಇಲ್ಲ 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 ಇಲ್ಲ.
ಓಕೆ ಓಕೆ ಹೆಸರು?
ಕುಮಾರ.
ವೇಸ್ಟ್ ಆಯಿಲ್ನ ಕುಡಿತೀರಾ?
ನಮ್ದು ಊಟ ತಿಂಡಿನೇ ಅದೇ ಇಪ್ಪತ್ತೊಂಬತ್ತು ವರ್ಷದಿಂದ.
ಹಾ, ಇಪ್ಪತ್ತೊಂಬತ್ತು ವರ್ಷದಿಂದ ಇದನ್ನೇ ಕುಡಿತೀರಾ?
ಹೌದು,
ಹಾಂ, ಈ ಕೊಳ್ಳೇಗಾಲಕ್ಕೆ ಏನಕ್ಕೆ ಬಂದ್ರಿ?
ನಾವು ಇಲ್ಲಿಂದಾನೇ ಬಂದು ಹೋಗೋದು ಯಾವಾಗಲೂ ಶಬರಿಮಲೆ.
ಎಲ್ಲಿಗೆ? ಹಾಂ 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 ಪ್ರತಿದಿನ ಎಷ್ಟು ಲೀಟ್ರ್ ಕುಡಿತೀರಾ?
ದಿವಸ ಎಂಟು.
ಎಲ್ಲಿ ಸಿಗುತ್ತೆ ವೇಸ್ಟ್ ಆಯಿಲು?
ಗ್ಯಾರೇಜ್ ಹೋದ್ರೆ ಯಾಕೆ ಸಿಗಲ್ಲ, ನಮ್ಗಾಗಲ್ಲ.
ತಿಂಡಿ ಮಾಡಲ್ವಾ? ಊಟ ತಿಂಡಿನೇ ಆಗಲ್ವಾ?
ಹ್ಞೂ ಹ್ಞೂ
ಮತ್ತೆ ಪ್ರತಿದಿನ ಬರೀ ವೇಸ್ಟ್ ಆಯಿಲೇ ಕುಡಿಯೋದು?
ವೇಸ್ಟ್ ಆಯಿಲ್, ಸುಟ್ಟಿದ ಪೇಪರು, ಟೀ ಕಾಫಿ.
ಸುಟ್ಟಿದ್ ಪೇಪರಾ
ಹಾಂ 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 ನಿಮ್ಗೇನು ಆರೋಗ್ಯದಲ್ಲಿ ಏರುಪೇರಾಗಿಲ್ವಾ?
ಹ್ಞೂ, ಇನ್ನೂ ಇದೆ ನನ್ನ ಆಟ.
ಆಸ್ಪತ್ರೆಗೆ ಹೋಗಿಲ್ವಾ ನೀವು?
ನನ್ನ ಜಯಮಂದಲ್ ಅವೆಲ್ಲ ನನ್ನ ಹತ್ರ ಇಲ್ಲವೇ ಇಲ್ಲ.
ಮತ್ತೆ ಇದನ್ನ ವೇಸ್ಟ್ ಆಯಿಲ್ ಎಲ್ಲ ಕುಡಿದ್ರೆ ಆರೋಗ್ಯ ಕೆಡುತ್ತೆ ಅಂತ ಹೇಳ್ತಾರಲ್ಲ ಡಾಕ್ಟರ್ಗಳು, ವಿಜ್ಞಾನಿಗಳು.
ಅದು ಅಂದಾಗ ಅನ್ಲಿ, ಕಾಪಾಡಕ್ ದೇವರೇ ಇರ್ಬೇಕಾದ್ರೆ ಅದ್ರ ಬಗ್ಗೆ ಡಾಕ್ಟ್ರು ಗೀಕ್ರು ಅನ್ನೋದು ನಾನು ಯಾವತ್ತೂ ಚಿಂತೆನೇ ಮಾಡಲ್ಲ.
ಹಾಂ ಹಾಂ ನೀವು ಬಸ್ಸಲ್ಲಿ ಹೋಗ್ತೀರಾ, ನಡ್ಕೊಂಡು ಹೋಗ್ತೀರಾ?
ನೋಡ್ತೀರ?
ನಾನು ನಡ್ಕೊಂಡು ನನಗೆ ಹೋಗಕ್ಕೆ ಇವಾಗ ಬಸ್ ಚಾರ್ಜಿಗೆ ನನ್ನ ಹತ್ರ ಅಮೌಂಟ್ ಇಲ್ಲ ಶಬರಿಮಲೆ ಹೋಗಕ್ಕೆ. ಅದಕ್ಕೆ ಸುಮ್ಮನೆ ನಾನು ಬಿಟ್ಟೆ ಎಷ್ಟೋ ವರ್ಷ ಆಯ್ತು.
ಹಂಗಾದ್ರೆ ಶಿವಮೊಗ್ಗ ಶಿವಮೊಗ್ಗದಿಂದ ಇಲ್ಲಿ ಬರೋವರೆಗೆ ಎಷ್ಟು ದಿನ ಆಯ್ತು?
ಇರೋ ಚಾಮುಂಡಿ ಬೆಟ್ಟ, ಹಾಂ,
ಚಾಮುಂಡಿ ಬೆಟ್ಟನಾ?
ಚಾಮುಂಡಿ ಬೆಟ್ಟದಲ್ಲೇ ಇರೋದಾ?
ಅಯ್ಯಪ್ಪನ ಗುಡಿ. ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಅವ್ರ ತಾಯಿ ಶರಣರಂತ ಅವ್ರ ಮಾಲೆ ಬಿಚ್ಬಿಟ್ರು. ಏ
ಇವಾಗ ನಡ್ಕೊಂಡೇ ಅಯ್ಯಪ್ಪನ ದೇವಸ್ಥಾನಕ್ಕೆ ಹೋಗ್ತೀರಾ?
ಮತ್ತೇನು ಮಾಡೋದು, ದುಡ್ಡು ಬೇಕಲ್ಲ ಹೋಗಕ್ಕೆ, ಯಾರಿಗಂತ ಕೇಳಕ್ಕೆ.
ಹಾಂ
ಅವ್ರವ್ರು ಕೆಲವೊಬ್ಬರು ಮಾಲೆ ಹಾಕೊಂಡು ಭಿಕ್ಷೆ ಬಿಡದೆ ಅಂತ ಬೈತಾರೆ, ಹೊಡೆಯಕ್ಕೆ ಬರ್ತಾರೆ.
ಹಾಂ
ಅವೆಲ್ಲ ಆಚೆಗೆ ಸುಮ್ಮನೆ ತಲೆನೋವು ಕೊಡೋದು.
ಇವಾಗ ನಿಮಗೆ ಈ ವೇಸ್ಟ್ ಆಯಿಲ್ ಕುಡಿದ್ರೆ ವಾಂತಿ ಗಿಂತಿ ಅದ್ಯಾವುದು ಬರಲ್ವಾ?
ಹಂಗಾಗಿದ್ರೆ ಇಷ್ಟು ವರ್ಷ ಈ ಜೀವನ ಇರ್ತಿಲ್ಲ, ಯಾವತ್ತಿಗೂ ಮುಂಡ ಮುಚ್ಕೊಂಡು ಹೋಗಿರೋದು.
ಹಂಗಾದ್ರೆ ಎಷ್ಟು ವರ್ಷದಿಂದ ಕುಡಿತಿದ್ದಾರೆ ಇದು?
ಅದು ಯಾವುದೋ ಕಾಲದಲ್ಲೇ ಬಂದಿರೋ ಕತೆ ಅದು.
ಅದೇ ಮೂವತ್ಮೂರು ವರ್ಷದಿಂದ.